Hi hello friends, welcome to the my cooking blog. ನಾನಿವತ್ತು pongal ಮಾಡ್ತಾಯಿದ್ದೀನಿ. ಸಿಹಿ pongal ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಹಾಗೆ ಈ ವಿಡಿಯೋ ನಿಮಗೂ ಸಹ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಈಗ ಸಿಹಿ pongal ಮಾಡಲಿಕ್ಕೆ ಒಂದು ಗ್ಲಾಸಿನಷ್ಟು ಹೆಸರುಬೇಳೆ, ಒಂದು ಗ್ಲಾಸಿನಷ್ಟು ಅಕ್ಕಿನೂ ಸಹ ತೊಗೊಂಡಿದ್ದೀನಿ. ಇದು ಮಾಮೂಲಿ ರೇಷನ್ ಅಕ್ಕಿ. ಈ ಎರಡನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರ್ ಒಳಗಡೆ ಹಾಕ್ಕೋತಿದ್ದೀನಿ. ಮತ್ತು ಹಾಗೆ ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ಹಾಲನ್ನ ತೊಗೊಂಡಿದ್ದೀನಿ. ನೀವು ಹಾಲಿಲ್ಲ ಅಂತಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ಆದರೆ ಹಾಲು ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಹಾಲನ್ನು ಸಹ ಹಾಕ್ತಾಯಿದ್ದೀನಿ. ಅಕ್ಕಿ, ಬೇಳೆ ಮತ್ತು ಹಾಲು ಹಾಕಿದ ನಂತರ ನಾವು ಇದಕ್ಕೆ ನೀರನ್ನ ಸೇರಿಸ್ಬೇಕಾಗುತ್ತೆ. ಯಾವ ಪ್ರಮಾಣದಲ್ಲಿ ಅಂತ ಅಂದರೆ, ನಾನು ಅಕ್ಕಿನ ಒಂದು ಲೋಟ, ಹೆಸರುಬೇಳೆನ ಒಂದು ಲೋಟ ತೊಗೊಂಡಿದ್ದೀನಿ. ಎರಡನ್ನೂ ಸೇರಿದ್ರೆ ಎರಡು ಲೋಟ ಆಗುತ್ತೆ. ಎರಡು ಲೋಟಕ್ಕೆ ನಾವಿಲ್ಲಿ ನಾಲ್ಕು ಲೋಟದಷ್ಟು ನೀರನ್ನ ಸೇರಿಸ್ಬೇಕಾಗುತ್ತೆ. ಆದರೆ ನಾನಿಲ್ಲಿ ಮೂರುವರೆ ಗ್ಲಾಸ್ನಷ್ಟು ಮಾತ್ರ ಸೇರಿಸ್ತಾ ಇದ್ದೀನಿ. ಯಾಕಂತಂದರೆ ಅರ್ಧ ಗ್ಲಾಸಿನಷ್ಟು ಹಾಲನ್ನ ಹಾಕಿರೋದ್ರಿಂದ ಮೂರುವರೆ ಗ್ಲಾಸ್ನಷ್ಟು ನೀರು ಹಾಕಿದ್ರೆ ಸಾಕು. ಈಗ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಕುಕ್ಕರ್ ವಿಷಲ್ ಹಾಕೋಕ್ಕೆ ಮೊದಲು ನಾನು ಈ ಥರ ಟಿಶ್ಯೂ ಪೇಪರ್ನ ಹೋಲ್ ಮಾಡಿ ಹಾಕಿದ್ದೀನಿ. ಯಾಕಂತಂದರೆ ವಿಷಲ್ ಬಂದಾಗ ನೀರು ಹೊರಗಡೆ ಬರುತ್ತಲ್ಲ, ಅದು ಕೆಳಗಡೆ ಗ್ಯಾಸ್ ಸ್ಟವ್ ಮೇಲೆಲ್ಲ ಸೋರ್ದಿರ ಆ ಟಿಶ್ಯೂನೇ ಎಲ್ಲ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಟಿಶ್ಯೂ ಪೇಪರ್ನ ಹಾಕಿದ್ದೀನಿ. ನಾನು ಮೂರು ವಿಷಲ್ನಷ್ಟು ವಿಷಲ್ ಕೂಗಿಸ್ತಾ ಇದ್ದೀನಿ. ಈಗ ಮೂರು ವಿಷಲ್ ಕೂಗಿದೆ. ಈಗ ಸ್ಟವ್ನ ಆಫ್ ಮಾಡೋಣ. ಆಫ್ ಮಾಡಿದ ಮೇಲೆ ನಾವು ಹಾಕಿದ ಟಿಶ್ಯೂನ ತೆಗೆದಿಡೋಣ. ಈಗ ಇಲ್ಲಿ ನೀವು ವಿಡಿಯೋದಲ್ಲಿ ನೋಡ್ತಿರ್ಬೋದು, ಟಿಶ್ಯೂನೇ ಎಲ್ಲ ನೀರನ್ನ ಹೀರ್ಕೊಂಡಿದೆ, ಹೊರಗಡೆ ಒಂಚೂರು ಬಂದಿಲ್ಲ, ಕೆಳಗೆ ಬಿದ್ದಿಲ್ಲ, ತುಂಬಾ ನೀಟಾಗಿ ಇರುತ್ತೆ. ನೀವು ಸಹ ಈ ಟಿಪ್ನ ಫಾಲೋ ಮಾಡಿ. ಮತ್ತು ಈಗ ನಾನು ಅದೇ ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಬಿಟ್ಟು ಅದರೊಳಗಡೆ ಒಂದು ಸ್ಪೂನಿನಷ್ಟು ಗೀನ ಹಾಕಿದ್ದೀನಿ. ಅಂದರೆ ತುಪ್ಪನ ಹಾಕಿ ಬಿಸಿ ಮಾಡ್ಲಿಕ್ಕೆ ಬಿಟ್ಟಿದ್ದೀನಿ. ಯಾಕಂತಂದರೆ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ನಾನು ತುಪ್ಪದಲ್ಲೇ ಫ್ರೈ ಮಾಡ್ತಿದ್ದೀನಿ. ನೀವು ಎಣ್ಣೆನ ಆದರೂ ಹಾಕ್ಕೊಂಡು ಮಾಡ್ಕೋಬೋದು. ಈಗ ತುಪ್ಪ ಕಾದಿದೆ. ಇದಕ್ಕೆ ನಾನು ಒಂದು ಎಂಟರಿಂದ ಹತ್ತು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ. ಇದ್ರ ಬಣ್ಣ ಚೇಂಜ್ ಆಗೋ ತನಕ, ಅಂತಂದರೆ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ನೀಟಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು, ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ, ಆಗ ತಿನ್ನಲಿಕ್ಕೂ ಚೆನ್ನಾಗಿರೋದಿಲ್ಲ.
ಈಗ ಗೋಡಂಬಿ ಆಲ್ಮೋಸ್ಟ್ ಫ್ರೈ ಆಗಿದೆ. ಇದನ್ನು ಈಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಗೋಡಂಬಿನ ತೆಗೆದು ಇಟ್ಟಿದ ನಂತರ ನಾವು ಇದೇ ತುಪ್ಪಕ್ಕೆ ಒಂದು ಹತ್ತು ದ್ರಾಕ್ಷಿನೂ ಹಾಕ್ಕೊಳ್ಳೋಣ. ಒಣ ದ್ರಾಕ್ಷಿ, ನಾನಿಲ್ಲಿ ಬಿಳಿ ದ್ರಾಕ್ಷಿನೇ ಹಾಕ್ತಾಯಿದ್ದೀನಿ, ಒಣಗಿರೋದು. ಅದನ್ನು ಸಹ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವುದೇ ರೀತಿಯಾದಂತಹ ಸ್ವೀಟ್ ಮಾಡಿದ್ರೂ ಸಹ ಈ ರೀತಿಯಾಗಿ ಡ್ರೈ ಫ್ರೂಟ್ಸ್ನ ಹಾಕೋದ್ರಿಂದ ಟೇಸ್ಟ್ ಇನ್ನೂ ತುಂಬಾ ಹೆಚ್ಚಾಗುತ್ತೆ. ಹಾಗೆ ನಿಮಗೆ ಇಷ್ಟ ಬಂದಂತಹ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈಗ ದ್ರಾಕ್ಷಿನೂ ಸಹ ಫ್ರೈ ಆಗಿದ್ದಾಯಿತು. ಈಗ ಇದನ್ನು ತೆಗೆದು ಒಂದು ಬೌಲ್ಗೆ ಹಾಕ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ನಾವು ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೊಳ್ಳೋಷ್ಟರಲ್ಲಿ ಕುಕ್ಕರ್ದು ವಿಷಲ್ ಸಹ ಹೋಗಿತ್ತು. ಈಗ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಮತ್ತೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು ಮುಕ್ಕಾಲು ಗ್ಲಾಸಿನಷ್ಟು ವಾಟರ್ನು ಸಹ ಆ್ಯಡ್ ಮಾಡಿದ್ದೀನಿ. ನೀವು ಬೇಕಂತಂದರೆ ನೋಡಿಕೊಂಡು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ನೀರಿನ ಬದಲು ಹಾಲನ್ನ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನಾನು ಯಾಕಂದರೆ ಆಲ್ರೆಡಿ ಅಲ್ಲಿ ಹಾಲು ಹಾಕಿದ್ದೆಲ್ಲ, ಅದಕ್ಕೆ ನಾನು ಇಲ್ಲಿ ಹಾಲು ಹಾಕಿಲ್ಲ, ಬರೀ ನೀರನ್ನ ಹಾಕಿ ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬಂದ ನಂತರ ನಾನು ಈ ಕಪ್ನಲ್ಲಿ ಎರಡು ಕಪ್ನಷ್ಟು ಕುಟ್ಟಿರುವಂತಹ ಬೆಲ್ಲನ ಹಾಕ್ಕೊಂಡಿದ್ದೀನಿ. pongalಗೆ ಯಾವಾಗಲೂ ಸಕ್ಕರೆಗಿಂತ ಬೆಲ್ಲನ ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ ಮತ್ತು ಹೆಲ್ತ್ಗೂ ಒಳ್ಳೆಯದು. ಸಕ್ಕರೆ ತಿನ್ನಬಾರ್ದು ಅಂತಾರಲ್ಲ, ಅಂಥವ್ರು ಸಹ ಬೆಲ್ಲ ಹಾಕಿ ಮಾಡೋದ್ರಿಂದ ತಿನ್ಬೋದು. ಈಗ ಬೆಲ್ಲ ಎಲ್ಲ ಹಾಕಿದ್ದೆಲ್ಲ ಚೆನ್ನಾಗಿ ಕರಗಿದೆ. ಇದಕ್ಕೆ ನಾವು ಫ್ರೈ ಮಾಡಿಟ್ಕೊಂಡಿದ್ದಂತಹ ದ್ರಾಕ್ಷಿ ಗೋಡಂಬಿ ಹಾಕಿ ಮತ್ತು ಒಂದು ಹಿಡಿಯಷ್ಟು ಹಸಿ ಕೊಬ್ಬರಿನೂ ಸಹ ಹಾಕಿದ್ದೀನಿ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ಮತ್ತೆ ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡೋಣ. ಕುದಿ ಬಂದ ನಂತರ ನಾವು ಇದಕ್ಕೆ ಕೊನೆಯದಾಗಿ ಏಲಕ್ಕಿ ಪುಡಿ ಮತ್ತು ಒಂದು ಎರಡು ಸ್ಪೂನಿನಷ್ಟು ತುಪ್ಪನೂ ಸಹ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ಟವ್ನ ಆಫ್ ಮಾಡೋಣ. ನೋಡ್ತಿರ್ಬೋದು ನೀವಿಲ್ಲಿ ಎಷ್ಟೊಂದು ಕಲರ್ಫುಲ್ಲಾಗಿ ಬಂದಿದೆ ಸಿಹಿ pongal. ಈ ರೆಸಿಪಿನ ನೀವು ಒಮ್ಮೆ ಆದರೂ ಮನೆಯಲ್ಲಿ ಮಾಡಿ ತಿನ್ನಿ, ನಿಮಗೂ ಸಹ ಇಷ್ಟ ಆಗುತ್ತೆ. ಈ ರೆಸಿಪಿನ ಯಾವುದೇ ರೀತಿಯಾದಂಥ ಹಬ್ಬಗಳಿಗೂ ಸಹ ಮಾಡ್ಬೋದು ಮತ್ತು ದೇವರ ಪ್ರಸಾದಕ್ಕೂ ಸಹ ಮಾಡ್ಬೋದು. ತುಂಬಾ ರುಚಿಯಾಗಿ ಬರುತ್ತೆ. ಈಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡ್ತಿರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನೋಡಲಿಕ್ಕೂ ಸಹ ಹಾಗೆ ತಿನ್ನಲಿಕ್ಕೂ ತುಂಬಾ ರುಚಿಯಾಗಿರುತ್ತೆ. Thanks for watching. Bye bye. See in the next video.